ಒಂದು ಚಿಕ್ಕ ಕಪ್ಪಲ್ಲಿ ಅಕ್ಕಿ ತಗೊಂಡು ಆ ಅಕ್ಕಿನ ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಆ ತೊಳ್ಕೊಂಡಿರೋ ಅಕ್ಕಿಗೆ 3ರಷ್ಟು ನೀರು ಹಾಕೋಣ. ಇದನ್ನು ಸ್ಟವ್ ಮೇಲಿಟ್ಟು ಸ್ಟವ್ ಆನ್ ಮಾಡೋಣ. ಹಾಗೆ ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಬಿಡೋಣ. ಹಾಗೆ ಮುಕ್ಕಾಲು ಚಿಪ್ಪಷ್ಟು ಕಾಯಿ ತೊಗೊಂಡಿದ್ದೀನಿ. ಆಮೇಲೆ ಗಸಗಸೆ, ಏಲಕ್ಕಿ, ಗೋಡಂಬಿ ಇದೆ. ಬೆಲ್ಲನ ನೀರು ಹಾಕ್ಕೊಂಡು ನೆನೆಯೋಕೆ ಬಿಡೋಣ. ಆಮೇಲೆ ಗಸಗಸೆ, ಏಲಕ್ಕಿ, ಗೋಡಂಬಿ, ಕಾಯಿನ ಚೆನ್ನಾಗಿ ರುಬ್ಕೊಳ್ಳೋಣ. ಈ ಕಡೆ ನೋಡಿ, ಅನ್ನ ಚೆನ್ನಾಗಿ ಬೆಂದಿದೆ. ಈಗ ನಾವೇನು ಗಸಗಸೆ, ಏಲಕ್ಕಿ, ಗೋಡಂಬಿ ಮತ್ತು ಕಾಯಿನ ರುಬ್ಕೊಂಡ್ವಲ್ಲ, ಅದನ್ನು ರುಬ್ಕೊಂಡಿರೋದನ್ನು ಅನ್ನಕ್ಕೆ, ಈ ಬೇಯ್ತಾ ಇರೋ ಅನ್ನಕ್ಕೆ ಸೇರಿಸೋಣ. ಸಾಕಷ್ಟು ನೀರು ಹಾಕೋಣ. ಮತ್ತು ಬೇಯಲಿಕ್ಕೆ ಬಿಡೋಣ. ಸ್ವಲ್ಪ ರುಚಿಗೆ ಒಂಚೂರು ಉಪ್ಪು ಹಾಕೋಣ.
ಉಪ್ಪಿಲ್ದೇ ಅಡುಗೆ, ಉಪ್ಪು ಹಾಕದೆ ಅಡುಗೆ ಮಾಡಬಾರ್ದು ಅಂತ ಹೇಳ್ತಾರೆ. ಸ್ವಲ್ಪ ಉಪ್ಪು, ಸ್ವೀಟ್ಗೆ ಯಾವಾಗಲೂ ಸ್ವಲ್ಪ ಉಪ್ಪು ಹಾಕಿದ್ರೆ ಆ ರುಚಿ ಹೆಚ್ಚುತ್ತೆ. ಈಗ ನಾವು ನೆನೀಲಿಕ್ಕೆ ಬಿಟ್ಕೊಂಡಿದ್ವಲ್ಲ ಬೆಲ್ಲ, ಆ ಬೆಲ್ಲನ ಕರಗಿರೋ ಇದನ್ನು ಸಿರಪ್ನ ಪಾಯಸಕ್ಕೆ ಹಾಕ್ಕೊಳ್ಳೋಣ. ಚೆನ್ನಾಗಿ ಕುದೀಲಿ. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಹಾಗೆ ಬಿಡೋಣ ಸ್ವಲ್ಪ ಹೊತ್ತು. ಹಾಂ, ನೋಡಿ, ಈಗ ಪಾಯಸ ರೆಡಿಯಾಗಿದೆ. ನೋಡಿ, ಹದವಾಗಿ ಎಲ್ಲ ಬೆಂದಿದೆ. ಆಯಿತಾ? ಈಗ ಇದನ್ನು ರೆಡಿ ಇದೆ. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಡೋಣ. ಹಾಂ, ನೋಡಿ, ಬಟ್ಲಿಗೆ ಹಾಕಿಟ್ಟಿದ್ದೀನಿ. ಈಗ ಪಾಯಸ ತಿನ್ನಲು ರೆಡಿ ಇದೆ.